ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕೇ ಬೇಕು, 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 ಬೇಕು ಬೇಕು.
ಹೊಳೆ ಕೊಯ್ಲು ಏನಿದೆ ಹೊಳೆ ತಟ್ಟೆಯಲ್ಲಿ, ಅಲ್ಲಿ ಎಲ್ಲ ಸರ್ವ ಜನಾಂಗದವ್ರಿಗೆ, ಕುರುಬ ಹಿಂದುಳಿದವ್ರ ಸಮುದಾಯಗಳಿರೋ ಚಮಲಾಪುರದಲ್ಲಿ ವಾಸವಾಗಿರೋ ಚಮಲಾಪುರದಲ್ಲಿ ಕುರುಬ ಸಮುದಾಯ, ಕುಂಬಾರ, ಲಿಂಗಾಯತ, ಉಪ್ಪಾರ ಇವರಿಗೆ ಇಲ್ಲಿ ಸ್ಮಶಾನನ ಹಿಂದೆ ಪುರಾತನ ಕಾಲದಲ್ಲಿ ಯಾವ ನಮ್ಗೆ ಗೊತ್ತಿಲ್ಲ, ಆ ಕಾಲದಲ್ಲಿ ಮಂಜೂರು ಮಾಡಿದ್ದು. ಈಗ ಯಾರ ಖಾಸಗಿ ವ್ಯಕ್ತಿಗಳು ಇಲ್ಲಿ ವಿಲ್ಲ ರೆಸಾರ್ಟ್ಗಳು ಇದು ಮಾಡೋಕ್ಕೋಸ್ಕರ ನಮ್ಮ ಸ್ಮಶಾನ ಸೇರಿ ಏನು ಹೊಳೆ ಕಪಿಲ ನದಿ ಹರಿತೆ, ಆ ಕಪಿಲ ನದಿ ತಟದವರೆಗೂ, ತಟದಲ್ಲೇ ನಾವು ಉಳ್ತಿದ್ದು ಆ ಕಾಲದಿಂದನೂ, ಆ ತಟದವರೆಗೂ ಅಕ್ರಮವಾಗಿ ಸಾವಿರಾರು ಲೋಡ್ ಮಣ್ಣನ್ನ ಆ ರಾಯಲ್ಟಿ ತಗೊಂಡಿದ್ದಾರೋ ಅಥವಾ ಏನು ಪರ್ಮಿಷನ್ ತಗೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಹಾಗೆಯೇ ಇಲ್ಲಿ ಸ್ಮಶಾನಕ್ಕೆ ಬಂದದು ಒಂದು ಪೂಜೆ ಮಾಡೋ ಒಂದು ಪದ್ಧತಿ ಇತ್ತು. ಒಂದು ದೇವಸ್ಥಾನನೂ ಸಹ ಯಾವುದೇ ಇಲಾಖೆಗೆ ಸೂಚನೆ ಕೊಡದೆ ಅವರು ತೆರವುಗೊಳಿಸಿದ್ದಾರೆ, ದೇವಸ್ಥಾನನೂ ತೆರವುಗೊಳಿಸಿದ್ದಾರೆ. ಜೊತೆಗೆ ಈಗ ನಾಳೆ ನಾಳಿದ್ದು ಯಾರೋ ತೀರೋದ್ರೆ ಊತಕ್ಕೆ ಜಾಗ ಇಲ್ಲ, ಎಲ್ಲಾರು ದಾರಿಲಿ ಎಲ್ಲಾರು ಮಾಡ್ಬೇಕಾಯ್ತದೆ, ಅಥವಾ ಖಾಸಗಿ ಜಾಗಗಳಲ್ಲಿ ಮಾಡ್ಕೋಬೇಕಾಯ್ತದೆ. ಇದು ಈ ಚಾಮಲಾಪುರದ ಉಂಡಿಲಿ ಎಲ್ಲ ಜಮೀನುಗಳು ಇಂಡಸ್ಟ್ರಿಯಲ್ಗೆ ಅಕ್ವೈರ್ ಅಂದಮೇಲೆ ಸ್ವಂತ ಜಮೀನುಗಳು ಇಲ್ಲ, ಜಮೀನು ಒಳಗೆ ಎಲ್ಲ ಸಾರ್ವಜನಿಕರು ಜಮೀನಿರೋರು ಇಲ್ಲದವರು ಎಲ್ಲರೂ ಇದೇ ಜಾಗದಲ್ಲಿ ಉಳ್ತಿದ್ದುದು. ಆ ಜಾಗನ ಯಾರೋ ಖಾಸಗಿ ವ್ಯಕ್ತಿಗಳು ಮೈಸೂರವರು
ಮೈಸೂರವರು ಅಂತ ಹೇಳ್ತಾರೆ. ಒತ್ತುವರಿ ಮಾಡಿ, ಸಂಪೂರ್ಣ ಒತ್ತುವರಿ ಮಾಡಿದ್ರೆ ಹೊಳೆ ತಟದವರೆಗೂ ಮಣ್ಣು ಹಾಕಿದ್ದಾರೆ. ಈಗ ಹೂಳಕ್ಕೆ ಜಾಗ ಎಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ತೆರವುಗೊಳಿಸಿ ನಮ್ಗೆ ಹೆಂಗೆ ತುಂಬ ಬದಲು ಸ್ಮಶಾನ ಹಂಗೆ ಮಾಡ್ಕೊಡ್ಬೇಕು ಅಂತ ಗ್ರಾಮಸ್ಥರು.
ಈಗ ನೀವು ಎಲ್ಲೇ ಹೋಗಿರ್ತೀರಿ, ಹೊರಗಡೆ ಒಂದ್ 2 ದಿವಸ ಮನೆ ಬಿಟ್ಟು ಹೋಗಿರ್ತೀರಿ. ನಿಮ್ ಮನೆ ಕಾಂಪೌಂಡ್ ಎಲ್ಲ ಸೇರಿಸಿ ಮಾಲಿ ಎಲ್ಲ ಮಣ್ಣು ಮುಚ್ಚಿಬಿಟ್ರೆ ನೀವು ಸುಮ್ಮನೆ ಬಿಟ್ರ?
ಮತ್ತೆ ಹಂಗೆ ತಾನೇ ಆಗಿರೋದು ಈಗ.
ಕೇಳ್ಬಿಡ್ರಿ ನೀವು. ಈಗ ಕೇಳಲ್ಲ ಅಂದ್ರೆ ಬೇಕಾದ್ರೆ ಮುಚ್ಚಲ್ಲ ಅಲ್ಲಿ. ಬೇಕಾದ್ರೆ ನಾವು ನಿಮ್ ಮನೆ ಕಾಂಪೌಂಡ್ ಎಲ್ಲ ಮುಚ್ಚಾಕ್ ಕೊಡ್ತಿದ್ದೀನಿ.
ರವೀಣ, ರವೀಣ, ನಾನು ನಿಮ್ಗೆ ಹೇಳ್ದೆ.
ಈಗ ನಮ್ಮ ಹದ್ಬಸ್ ಏನೈತೆ, ಹದ್ಬಸ್ ಹೆಂಗ್ ಮುಚ್ಚಿರಿ ನೀವು ಒಳಗಡೆ ಜಮೀನೆಲ್ಲ?
ಈಗ ನಾನು ಹೇಳ್ತಿರೋದು ರವೀಣ
ಅಣ್ಣ, ಇವ್ರು ಒಂದು ಕ್ವಶನ್ ಕೇಳ್ದಂಗ ಅರ್ಥ ಆಯ್ತು.
ಈಗ
ಸರ್, ನಾನು ನಿಮ್ಗೆ ಅದನ್ನೇ ಒಂದು 8 ದಿನದಲ್ಲಿ ಹೇಳ್ದೆ. 8 ದಿನದ ಮೇಲೆ ದುಬೈಲಿ ಅವ್ನಿಗೆ ಬಂದು ನಾನು ನಿಮ್ಗೆ ಇದು ಮಾಡ್ಕೊಡ್ತೀನಿ ಅಂದ್ರು. ಇಲ್ಲಿ ಗಂಟೆ ಸ್ಟಾಪ್ ಮಾಡಿ ಅಂತ ಹೇಳ್ದೆ.
ಈಗ ಬಂದಿಲ್ಲ ಈಗ್ಲೂ. ನನ್ ಕೇಳಿದ್ರೆ ನಾ ಏನ್ ಹೇಳಿ ಶಂಕರಪ್ಪ?
ಅಲ್ಲ, ಇಲ್ಲಿ ಗಂಟೆ ಸ್ಟಾಪ್ ಮಾಡಿ ಅಂತ ಹೇಳಿದ್ರು. ಸ್ಟಾಪ್ ಮಾಡಿದ್ಮೇಲೆ ನೀವು 5 ಅಡಿ ಬಿಟ್ಬಿಟ್ಟು ನೀವು ಮಾಡಿದ್ರಲ್ಲ, ಒಳಗೂ ನಮ್ಗೆ 4 ಅಡಿ ಅದ.
ಈಗ ಅವ್ರು ಬರೋವರೆಗೂ ಕಾಯಲ್ಲ. ಈಗ ನಿಲ್ಸಿ ಅಂದಿದ್ದಾರೆ. ಈಗ ಈಗ ನಿಲ್ಸಿ ಅಂದ್ರೆ ನಿಲ್ಸದ.
ಇದಕ್ಕೆ ನಾವ್ ಎಲ್ಲೂ ತಕ ಹೇಳಿ ಸರ್, ನಾವ್ ಎಲ್ಲೂ ತಕ್ಬೇಕು ಹೇಳಿ.
ಈಗ ನಾ ಹೇಳೋದ್ ಕೇಳೋ ಶಂಕರಪ್ಪ, ನಿಲ್ಸದೆ. ಈಗ ಅವ್ರು ಬರ್ತಾರೆ, ನಿಮ್ಗೆ ಏನ್ ಬೇಕಾ ನೀವು ಮಾತಾಡ್.
ನೀವು ಮಂಗಳವಾರ ಬಂದು ಮಾತಾಡ್ತೀವಿ, 8 ದಿನ ಆಯ್ತು. ನಾವು ಗ್ರಾಮಸ್ಥರನ್ನ ಯಾವ ಲೆಕ್ಕಾಚಾರದಲ್ಲಿ ಕರ್ದು ಕೇಳು.
ಇವಾಗ ಬರ್ತಾರೆ ಕೇಳ ಫಸ್ಟ್ ಅಣ್ಣ, ಅವ್ರು ಬರ್ತಾರೆ ಅಂತ ಕೇಳೋಣ ಫಸ್ಟ್.
ಅವ್ರು ಬರ್ತಾರೆ.
ಅವ್ರು ಬಂದೇ ಬರ್ತಾರೆ ಅಂತ ಕೇಳಿ.
ಈಗ ಬಂದಾಗ
ಇವಾಗ ಬಂದು ಅಂತಂದ್ರು ಅಣ್ಣ, ಬರೋದಕ್ಕಂಟ
ಈಗ ಸರ್, ಅವ್ರು 8 ದಿನ ಮುಂಚೆನೆ ಹೇಳಿದ್ರಲ್ಲ, ಅದೇ
ಬಂದೇ ಇಲ್ಲ. ಈಗ ಹೆಂಗ್ ಬಂದರು?
ನಾನೇ ಓನರು ಶಂಕರಪ್ಪ.
ಕೆಲಸ ಸ್ಟಾರ್ಟ್ ಮಾಡಿದ್ರಿ ನೀವು. 8 ದಿನ ಮುಂಚೆಗೆ ಹೇಳಿದ್ರಲ್ಲ ಅವರು.
ಅಣ್ಣ, ನಾವು ಎಗ್ಗಿಲ್ದ ನಡೀತಾ ಇದೆ ಅಕ್ರಮ.
ನಾನು ಈಗ ನಿನ್ ಪರವಾಗಿಲ್ವಾ? ಇಲ್ಲ ಅವ್ರ ಪರವಾಗಿದ್ದಾನ?
ನಾವು ಕಂಡು ನಾವು ಸೈಲೆಂಟ್ ಆಗಿದ್ದಂಗೆ ಆಗಿದೆ ಈಗ ನಮ್ ಕತೆ.
ಈಗ ನೀವು ಕಾಂಟ್ರಾಕ್ಟ್ದಾರ ತಾನೆ? ಕಾಂಟ್ರಾಕ್ಟ್ದಾರ ನಿಮ್ಗೆ
ಕಾಂಟ್ರಾಕ್ಟ್ದಾರಲ್ಲ ಕಣಪ್ಪ, ಪರಿಚಯ ನಿಂತರ ಶಂಕರಪ್ಪ ಅವ್ರೆ, ಹಿಂಗೆ ಆ ತರ ಕಣಪ್ಪ ಅಷ್ಟೇ.
ಪರಿಚಯ, ನೀವು ಕೆಲಸ ಮಾಡಿಸ್ತೀರಲ್ವಾ? ಅವ್ರು ನಿಮ್ಗೆ ಹದ್ಬಸ್ ತೋರಿಸ್ಬಿಟ್ಟು ನಿಮ್ಗೆ ಇಲ್ಲಿ ಗಂಟೆ ಕೆಡೀರ ಅಂತ ಮಾರ್ಕಿಂಗ್ ಹಾಕ್ಬಿಡ್ತಾನೆ, ಕೆಡಿಸ್ಬೇಕು.
ಸರ್, ನೀವು ಮಾಲೀಕರ ಹತ್ರ ತಕೊಂಡ್ರಲ್ಲಪ್ಪ, ನಿಮ್ಮ ಹದ್ಬಸ್ತ್ ಅರ್ಥ ಮಾಡಿಸ್ಬಿಟ್ಟು ತಕೊಂಡ್ರೆ ಯಾವತ್ತು ಹೋರಾಟ
ಹಾ,
ಮುಂದೆ ಯಾಕೆ ಬಂದ್ರಿ
ಮಾಡ. ನಿಮ್ಮ ಹದ್ಬಸ್ತ ಕೇಳ್ಬಿಟ್ಟು ಮಾಡ್ರಿ.
ಅಲ್ಲಿಗೆ ಪಿಂಚಿನ ಹಾಕ್ಸ್ಕೊಂಡು ನಿಮ್ಮ ಹದ್ಬಸ್ ಕೆಡಿಕೋಬೇಕು.
ನೀವ್ ಯಾಕೆ ತಮ್ಮ ಎಲ್ಲ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತಿದ್ರಿ?
ನಮ್ ಜಮೀನ್ ಯಾಕೆ ಕೆಡಿದ್ರಿ?
ಬಡವ್ರಿಗೆ ಯಾಕೆ ಹಿಂಸಾ ಕೊಡ್ತಾ ಇದ್ರಿ?
ಅಲ್ಲಿ ನಮ್ದೊಂದ್ ದೇವಸ್ಥಾನ ಇತ್ತು, ದೇವಸ್ಥಾನ
ಊತಾಕ್ಬೇಕಾದ್ರೆ ನಾವ್ ಎಲ್ಲೂ ತಕೋ ಹೇಳಿ
ಸರ್?
ಮುಚ್ಚಾಕಿದಾರೆ.
ಅಣ್ಣ, ಈಗ ಒಂದ್ ಮಾತು, ನೀವು ಮಣ್ಣು ಮಟ್ಟನ ಅಲ್ಲಿ ಗಂಟ ಮಾಡ್ಕೊಳ್ಳಿ. ನಮ್ ಜಾಗ ಇರೋ ಒತ್ತುವರಿ ಐತೆ, ಅಲ್ಲಿ ಗಂಟ ಮಣ್ಣು ಇದು ಸಮಾಧಿ ತೆಗಿತೀವಿ.
ಈಗ ಈಗ ನಾನು ಹೇಳೋದು ಏನ್ ಗೊತ್ತಪ್ಪ ಶಂಕರಪ್ಪಂಗೆ ಹೇಳ್ತೀನಿ, ನಿಮ್ ಸಾಲು ಆಗಕ್ಕೆ ಅದ್ಬಸ್ತ್ ಆಗ್ಬೇಕಲ್ಲಪ್ಪ, ಅದಕ್ಕೆ ಅವ್ರು ರೆಡಿ ಅವ್ರೇಕಪ್ಪ.
ಹಾ, ಆಯ್ತು ಸರ್. ನಮ್ ಜಾಗ ಏನೈತೆ ಕೊಟ್ಬಿಟ್ಟು ನೀವು ಮಣ್ಣು ಮಟ್ಟ ಮಾಡಿ
ಮಾಡ್ಬಿಟ್ಟು ಮಾಡೋದಪ್ಪ ನೀವು. ಹದ್ಬಸ್ತ್ ಮಾಡ್ಬಿಟ್ಟು ಮಾಡ್ರಿ.
ತೆಗ್ಸ್ತಾರೆ ಬಿಡಪ್ಪ,
ಓನರ್ ಎಲ್ಲ ಇರ್ತಾನೆ,
ಸಮಾಧಿ ಮೇಲೆ ತೆಗಿತೀವಿ ನಾವು.
ತೆಗ್ಸೋದು ಅವ್ರದೇ ಇನ್ಚಾರ್ಜ್.
ಎಲ್ಲ ಇರ್ತಾನೆ ಓನರು.
ಇಲ್ಲ, ಸಮಾಧಿ ಮೇಲೆ ತೆಗಿತೀವಿ ನಾವು.
ಈಗ ಹಾಕ್ತಾವ್ ತೆಗ್ಸ್ಬೇಕು ತಾನೆ.
ಈಗ ಕಾನೂನು ಏನೈತೆ, ಕಾನೂನು
ಈಗ ಅವ್ರು ತಪ್ಪು ಮಾಡವ್ರೆ ಅಲ್ಲಪ್ಪ.
ಇಲ್ಲ ಉಮೇಶ್ ಉಮೇಶ್ ಸರ್, ನೀವು ಅಲ್ಲಿ ಗಂಟ ಮಣ್ಣು ಮಟ್ಟ ಮಾಡ್ತೀವಿ ಪರವಾಗಿಲ್ಲ.
ಚೌಕಟ್ಟಲ್ಲಿ ನೀವು ತಪ್ಪು ಮಾಡೋದು. ಫಸ್ಟ್ ಹದ್ಬಸ್ ಮಾಡಿ, ಹದ್ಬಸ್ ಮಾಡಾದ್ಮ್ಯಾಗ ನೀವು ಮಣ್ಣು ಅಲ್ಲಿ ನಿಮ್ಮ ಹದ್ಬಸ್ ನೀವು ಮಾಡ್ಕೋಬೇಕು, ಮಣ್ಣು ಕೆಡಿಸ್ಕೋಬೇಕು, ನೀವೇನಾರ ಮಾಡ್ಬೋದು.
ನಮ್ಗೆ ಸಮಾಧಿ ಏನೈತೆ ಅಲ್ಲಿ ಕೊಟ್ಬಿಡಿ. ನೀವು ಮಣ್ಣು ಮಟ್ಟ ಮಾಡಿಸ್ತೀರಲ್ವಾ, ನಾವು ಸಮಾಧಿ ಮೇಲೆ ತೆಗಿತೀವಿ.
ಆಯ್ತು ಕಣಪ್ಪ, ಈಗ ನಾನು ಹೇಳೋದು ನೀವು ಮಾಡಿದ್ರೆ ಯಾರು ಕೇಳಿದ್ರೆ ನಾ ಅದನ್ನೇ ತಾನೇ
ನಮ್ಮ ಒತ್ತುವರಿ ಇಲ್ಲ ಐತೆ, ಅಲ್ಲಿ ಗಂಟು ಸಮಾಧಿ ತೆಗಿತೀವಿ.
ಅಣ್ಣ, ಒಳ್ಳೆ ತಟಸ್ಥವಾಗಿ ನಿಂತೀರ ಅಂದ್ರ
ನಿಮ್ಗೆ ಹೇಳ್ತಿರೋದು.
ಅಲ್ಲಿ ಗಂಟ ಮಣ್ಣು ಹೊಡೆದ್ರ ಅಣ್ಣ ನೀವು ಹೆಂಗ್ ಹೊಡೆದ್ಬಿಟ್ರಿ ನೀವು?
ಅಧಿಕಾರಿಗಳು ಏನ್ ಸಾಮೀಲಾಗಿದ್ರ ಅಣ್ಣ? ನೀವು 4 ಅಡಿ ಒಳೆ ಬಿಟ್ಬಿಟ್ಟು ಮಾಡಿದ್ರಿ ಅಂದ್ರೆ ಅಧಿಕಾರಿಗಳನ್ನ ಯಾವ ಮಟ್ಟಕ್ಕೆ ಸಾಕೊಂಡಿದ್ರಿ ಅಂತ ನಮ್ಗೆ ಡೌಟ್
ಊರವರ ಬಿಟ್ಬಿಟ್ಟು ಹೆಂಗ್ ಮಾಡಿದ್ರಿ ನೀವು?
ಶಂಕರಪ್ಪ ಅವ್ರೆ, ಈಗ ಅವ್ರ ಕಡೆಯಿಂದ ತೆಗಿಸ್ಕೊಡ್ಲಾ, ಈಗ ಅವ್ರ ಕಡೆಯಿಂದ ತೆಗಿಸ್ಕೊಡ್ಲಾ, ನೀನ್ ಕಾನೂನಾತ್ಮಕವಾಗಿ
ಬರ್ತದಪ್ಪ. ನೀವು ಅಧಿಕಾರಿಗಳು ಯಾವ
ಕಾನೂನು ತೆಗಿಸೋಣ,
ತೆಗ್ಸ್ಕೊತೀರಾ?
ಅಣ್ಣ ಅಣ್ಣ,
ಇರಿ ಇರಿ ಇರಪ್ಪ, ಒಂದ್ ನಿಮಿಷ ಇರಪ್ಪ. ನೀವು ತೆಗ್ಸ್ಕೊತೀರಾ ಗುರುಗಳೇ? ನಾನು ಹೇಳೋದ್ ಕೇಳಿ ಶಂಕರಪ್ಪ ಅವರೇ, ದಯವಿಟ್ಟು ನಾನು ಹೇಳೋದ್ ಕೇಳಿ.
ನಾನು ಹೇಳೋದೇ ಕೇಳಣ, ನಾ ಹೇಳ್ತಿರೋದ್ ಕೇಳಿ.
ಈಗ ನೋಡ್ರಪ್ಪ, ಈಗ ಅವರು
ನೀವು ಯಾವ ಲೆಕ್ಕ ನಮ್ಗೆ ಒಳ್ಳೇದಾಗ್ಬೇಕಣ್ಣ. ನಮ್ ಸಾರ್ವಜನಿಕ ಚಾಮಲಾಪುರದ ನೋಡಿ ಗ್ರಾಮಸ್ಥರಿಗೆ ಒಳ್ಳೇದಾಗ್ಬೇಕು.
ನಾ ಏನ್ ಹೇಳ್ತೀನಿ ನಾನು, ಇಲ್ಲ ನಾ ಏನಾದ್ರು ಬೇರೆ ಹೇಳ್ತೀನಿ, ಅವ್ರು ಮುಚ್ಚಿರೋದು ತಪ್ಪು ಸರಿಯಾ?
ಸಮಾಧಿ ಕಡು ಒಳ್ಳೇದಾಗಬೇಕು. ಹಾ,
ಸರಿ ಸರಿ,
ಒಂದು ಈಗ ನಾನೇನು ಹೇಳ್ತೀನಿ, ಅವ್ರ ಸಮ್ಮುಖದಲ್ಲಿ ನೀವು ಇಬ್ರು ಮಾತಾಡ್ಕೊಳ್ಳಿ. ನಿಮ್ಮಿಬ್ರಿಗೂ ಬಗೆಹರಿಲಿಲ್ಲ ಅಂತಂದ್ರೆ ಕಾನೂನ್ಗೆ ಹೋಯ್ತಿದ್ದೀರಿ. ಕಾನೂನು ಏನಾಯ್ತಿದೆ, ಇಬ್ರಿಗೂ ಒಂದೇ
ನಾವು ಕಾನೂನ್ಗೆ ಹೋಗ್ತೀವಿ ಅಣ್ಣ. ನಾವ್ ಇಲ್ಲೇ ಬಂದು ಊತಾಕ್ತೀವಿ ಸರ್,
ಇಡೀ ಊರೇ ಬತ್ತ ಬಿಡಿ ಸರ್. ಈಗ
ಅಲ್ವಾ?
ಇಲ್ಲೇ ಬಂದು ಊತಾಕ್ತೀವಿ. ನಾವ್ ಎಲ್ಲೂ ಹೋಗಲ್ಲ.
ಊರ್ಗೆ ಹೇಳಿದ್ರ
ಕಾನೂನು ಏನೈತೆ ಅದ್ ಮಾಡೋದೇ ಬಿಡಿ. ಇದೇ ಜಾಗದಲ್ಲಿ ಊತಾಕ್ತೀವಿ ನಾವು, ಈ ಜಾಗದಲ್ಲೇ ಊತಾಕ್ತೀವಿ ನಾವು.
ಈಗ ಕಾನೂನು ಪ್ರಕಾರ ಸ್ಮಶಾನ ಜಾಗ ಏನೈತೆ ಅದನ್ನ ಕಾನೂನು ಪ್ರಕಾರ ಏನೈತೆ.
ಅದೇ ಮಾಡ್ಕೊಡಿ.
ಇದೇ ಜಾಗ.
ನಾನು ಚಾಮಲಾಪುರದ ಉಂಡಿ ನಿವಾಸಿ. ಈ ಸ್ಮಶಾನದ ಜಾಗದಲ್ಲಿ ಒತ್ತುವರಿ ಮಾಡಿ ಸೇತುವೆ ಇರೋಂಥ ಜಾಗಗಳಲ್ಲೆಲ್ಲ ಇವರು ಎಲ್ಲ ರೆಸಾರ್ಟ್ಗಳು ಮತ್ತು ಇನ್ನೊಂದು ಮಾಡೋದಕ್ಕೋಸ್ಕರ ನಮ್ಮ ಹೊಳೆಯಿಂದ 4 ಅಡಿ 5 ಅಡಿ ಜಾಗವರೆಗೂ ಮುಚ್ಚಿ ಇವರು ಅಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿ ಕಾನೂನು ಕ್ರಮ ಯಾರು ಕೈಗೊಳ್ದೇನೆ ಅಧಿಕಾರಿಗಳು ಇವರ ದುಡ್ಡಿನ ಆಸೆಗೆ ಇವ್ರಿಗೆ ಬೆಲೆ ಕೊಟ್ಕೊಂಡು ಸ್ಥಳೀಯ ಅಧಿಕಾರಿಗಳು ಯಾರೂ ಸಹ ಸ್ಪಂದಿಸದೆ ನಮ್ಗಳ ಇದು ಅರ್ಜಿ ಕೊಟ್ಟಿದ್ರು ಆ ಅರ್ಜಿಗೆ ಯಾವುದೇ ರೀತಿ ಸ್ಪಂದನೆ ಇಲ್ಲದೇನೆ ಖಾಸಗಿ ಇವ್ರಿಗೆ ಇದನ್ನ ಅವರೇ ಇದು ಮಾಡ್ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀನಿ. ಮತ್ತೆ ನಮ್ಮಲ್ಲಿ ಪೂರ್ವಿಕರು ಗೌರಿ ಹಬ್ಬದ ಪ್ರಯುಕ್ತ ಕಪ್ಪಡಿ ಅಂತ ಪೂಜೆ ಮಾಡ್ತಿದ್ದೋ, ಅದನ್ನು ಸಹ ಮುಚ್ಚಿದ್ದಾರೆ. ನಮ್ಮದು ಇಲ್ಲಿ ಒಂದು 300, 350 ವರ್ಷ, 400 ವರ್ಷಗಳಿಂದ ಈ ನದಿ ದಡದಲ್ಲಿ ನಾವು ಯಾವಾಗಲೂ ಸ್ಮಶಾನ ಉಳ್ತಿದ್ದೋ. ಅದನ್ನು 4 ಅಡಿ 3 ಅಡಿನೂ ಬಿಡ್ದೇನೆ ನದಿ ಗಂಟನೂ ಅಡ್ಡಾಗಿ ಈ ಮಣ್ಣನ್ನು ಹೊಡಿತಿದ್ದಾರೆ. ಈ ಅಕ್ರಮವಾಗಿ ಮಣ್ಣು ಹೊಡೆದ್ರು ಸ್ಥಳೀಯ ತಹಸೀಲ್ದಾರರು ಅಥವಾ ಕಂದಾಯ ಅಧಿಕಾರಿಗಳು ಯಾರೂ ಇದನ್ನು ಗೊತ್ತಿಲ್ದಂಗೆ ಇರೋದ್ರಿಂದ ಏನು ಅಂತ ಗೊತ್ತಾಯ್ತಾ ಇಲ್ಲ. ಇವರು ಸರಿಯಾಗಿ ಆಡಳಿತ ನಡೆಸ್ತಿದಾರೋ ನಡೆಸ್ತಿಲ್ವೋ ಅದು ಗೊತ್ತಿಲ್ಲ, ಗಮನಕ್ಕೆ ಬಂದಿಲ್ಲ. ಇದ್ರ ಬಗ್ಗೆ ಸೂಕ್ತವಾಗಿ ಇದನ್ನ ಕ್ರಮ ತಗೊಂಡು ನಮ್ಗೆ ಸ್ಮಶಾನ ಜಾಗವನ್ನ ಈಗ ತಕ್ಷಣನೇ ನಮ್ಗೆ ಬಿಟ್ಕೊಡ್ಬೇಕು ಅಂತ ನಮ್ಮ ಗ್ರಾಮದ ಪರವಾಗಿ ನಾನು ಮನವಿ ಮಾಡ್ತೀನಿ.
ಅವ್ರು ಫೋನ್ ಮಾಡಿದ್ದೆ, ಯಾವುದೇ ಅರ್ಜಿ ಬಂದಿಲ್ಲ ನಮಗೆ ಅಂತ ಹೇಳಿದ್ರು. ಈಗ ಫೋನ್ ಮಾಡಿದ್ರೆ ಎಷ್ಟು ನೀವು ಫೋನ್ ಮಾಡಿದ್ರಲ್ಲ ಅವಾಗ ಮಾಡಿದ್ದೆ ನಾನು. ಈಗ ನಮಗೆ ಯಾವುದೇ ಅರ್ಜಿಗಳು, ಯಾವುದೇ ಕಾಂಪ್ಲಿಕೇಟ್ ಯಾವಾಗ ಫೋನ್ ಬರ್ತವೆ, ಫೋನ್ ಬಂದ ದಿನನೇ ಅಟೆಂಡ್ ಮಾಡಿಸ್ತೀವಿ ನಾವು, ಬಂದ ದಿನನೇ.
ಈಗ ಅಲ್ಲಿ ಮಣ್ಣು ತುಂಬಿರೋ ಲಾರಿಗಳು ಇಲ್ಲಿ ಅವ.
ಹಾಂ,
ಫಸ್ಟ್
ಸೀಸ್ ಮಾಡಿಸ್ತೀವಿ. ಅಕಸ್ಮಾತ್ ಇವರು ಏನಾದ್ರು ಒಳ ಖರಾಬ್ ಏನಾದ್ರು ಬಂದಿದ್ರೆ ಇದನ್ನು ಒತ್ತುವರಿ ತೆರವುಗೊಳಿಸ್ಕೊಡ್ತೀವಿ.
JCB.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಇದು ಒಂದು ನಿಷೇಧ ಒತ್ತುವರಿ ಆಗಿದೆ.
400 ವರ್ಷಗಳ ಹಿಂದೆ, 400-500 ವರ್ಷಗಳ ಹಿಂದೆನೂ ಇಲ್ಲೇ ಊತಾಗ್ತಾ ಇರೋದು, ಇವಾಗ್ಲೂ ಇಲ್ಲೇ ಊತಾಗ್ತಾ.
ಅರ್ಜಿ ಕೊಟ್ಟು ಯಾಕೆ ಬಂದಿಲ್ಲ? ಅರ್ಜಿ ಸೀಲ್ ಹೊಡೆದ್ರೆ ಸುಮ್ಮನೆ ಹೊಡ್ಕೊಡ್ತಾರ ಸರ್ ತಹಸೀಲ್ದಾರ್ ಆಫೀಸಲ್ಲಿ?
ಹಲೋ,
ಏನಕ್ಕೆ ಬಂದಿಲ್ಲ ಸರ್ ಅರ್ಜಿ? ಹಾಗಾದ್ರೆ ಸರ್ಕಾರಿ ಇಲಾಖೆಯಲ್ಲಿ ಕಳ್ತನ ಆಗ್ಬಿಡ್ತದೆ ಅರ್ಜಿ ಅಥವಾ ಇರುತ್ತಾ?
ಎಷ್ಟೊತ್ತು ಸರ್? ತಾಲೂಕು ಆಡಳಿತ ಬಂತು, 5 ನಿಮಿಷ ಬಂದಿದ್ರೆ ಎಲ್ಲ.
ಇಲ್ಲ, ಸುಮ್ಮನೆ ಅದಕ್ಕೆ ಉತ್ತರ ಕೊಡ್ತಾರೆ ಅವರು. ಏನೋ ಎಲ್ಲ ಮಾತಾಡ್ಬಿಟ್ಟು
ಈಗ ಚಂದ್ರು, ಸ್ಮಶಾನ ಒತ್ತುವರಿ
ಸರ್, 1.5 ತಿಂಗಳಾಗುತ್ತೆ ಅರ್ಜಿ
ಕೊಟ್ಟದು ಈಗ ಅವ್ರು ಹೇಳಿದ್ರ ಸರ್ ನೀವು
ಜೊತೆಗೆ
ನನಗೊಂದು ವಾಟ್ಸಪ್ ಮಾಡಿ.
ಕಳ್ಸೋಣ.
ನಾನು
ಚಂದ್ರು ಸರ್, ಈಗ ಸ್ಮಶಾನ ಒತ್ತುವರಿ ಜೊತೆಗೆ ನಾಳೆ
ಈಗ ಸರ್
ಈಗ
ಕಪಿಲಾ ನದಿನೇ ಮುಚ್ಚಿರೋನ್ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಮಾತಾಡ್ಬೇಕು. ಹೇಳಿ ಹೇಳಿ ಸರ್.
ಈಗ ಏನು ಈಗ ಮಣ್ಣು ನೋಡಿದ ಟಿಪ್ಪರ್ಗಳೆಲ್ಲ ಇದು ಮಾಡವ್ರೆ, ಟಿಪ್ಪರ್ನೆಲ್ಲ ಸೀಸ್ ಮಾಡ್ತೀವಿ. ಇದು ಜಮೀನು ಒಳೆ ಕರಬ್ದು ಏನು ಒತ್ತುವರಿ ಮಾಡ್ಕೊಂಡವ್ರೆ ಅವರು, ಅದನ್ನು ಆದಷ್ಟು ಬೇಗ ತೆರವುಗೊಳಿಸ್ತೀವಿ.
ಸರಿ ಸರ್, ಆಯ್ತು. ಸರಿ ಸರ್. ಈಗ ನಾವು
ಅಲ್ಲ ಸರ್, ಒಳಕರ್ಗೆ ಕಣ್ಣಾರ ಕಾಣ್ತಾ ಇದೆಯಲ್ಲ, ಕಣ್ಣಾರ ಕಾಣ್ತಾ ಇದೆಯಲ್ಲ.
ಸರ್ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಮಾತಾಡ್ತೀನಿ. ಇಲ್ಲ ಸರ್, ಈಗ ನಾಳೆ ಶವ ಸತ್ತೋದ್ರೆ ತಾಲೂಕು ಆಡಳಿತ ಕಚೇರಿ ಬಂದು ಉಳೋದ ಸರ್? ಹೇಳಿ ಸರ್. ಈಗ ಜಾಗ ಇಲ್ಲ ನಮ್ಗೆ ಅಲ್ಲಿ, ಆಯ್ತಾ? ಬೇಯಿಸಕ್ ಮಾತ್ರ ಜಾಗ ಇರೋದು. ನಾಳೆ ಸತ್ತೋಯ್ತಾರೆ. ಸ್ಮಶಾನ ತಾಲೂಕು ಆಫೀಸ್ ಬೆಳಗ್ಗೆ ಯಾರು ಸತ್ರೆ ನಿಮ್ದು ಆಡಳಿತ ತಾಲೂಕು ಯಾವಾಗ ಸರ್?
ಇಲ್ಲ, ಮಾಡಿಸ್ಕೊಡ್ತೀವಿ ನಾವು, ಖಂಡಿತ ಮಾಡಿಸ್ಕೊಡ್ತೀವಿ.
ಸುಮ್ಮನೆ ಯಾವಾಗ ಸರ್? ಯಾವಾಗ ಸರ್ ಮಾಡ್ಕೊಡ್ತೀವಿ?
ನೀವು ಸೋಮವಾರನೇ ಮಾಡಿಸ್ತೀವಿ, ಸೋಮವಾರನೇ ಮಾಡಿಸ್ತೀವಿ ನಿಮಗೆ.
ಒಂದ್ ತಿಂಗಳು ಅರ್ಜಿ ಕೊಡೋದು ಏನಕ್ಕೆ ಸರ್? ಹಾಗಾದ್ರೆ ನಾವು ಲಿಖಿತವಾಗಿ ಅರ್ಜಿ ಕೊಡೋದು ಏನಕ್ಕೆ ಸರ್ ನಾವು?
ಅದಕ್ಕೆ ಅದೊಂದು ವಾಟ್ಸಪ್ ಮಾಡಿ ನೋಡಿಸ್ಕೊಡ್ತೀನಿ ನಾನು ಏನಾಗಿದೆ ನೋಡ್ತೀನಿ.
ಅದಲ್ಲ ಸರ್, ವಾಟ್ಸಪ್ ಅಲ್ಲಿ ಕಳ್ಸಂಗಿದ್ರೆ ಇಲಾಖೆ ಏನಕ್ಕೆ ಇರಬೇಕು ಸರ್?
ಅಲ್ಲಿ ನೋಡಿ ಚೆಕ್ ಮಾಡಿಸ್ತೀನಿ ಅರ್ಜಿ ಎಲ್ಲಿದೆ ಏನು ಅಂತ ಚೆಕ್ ಮಾಡ್ತೀನಿ.
ಇಲಾಖೆ ಒಂದೂವರೆ ತಿಂಗಳು ಇಲಾಖೆ ನೀವು ಟ್ರಾನ್ಸ್ಫರ್ ರೀಸನ್ ಹೇಳಿದ್ರೆ ನಾವು ಸತ್ತೋದ್ರಿಗೆ ಏನ್ ರೀಸನ್ ಹೇಳುವ? ಬೇಕೇ ಬೇಕು, ಬೇಕೇ ಬೇಕು
1.5 ತಿಂಗಳಾಯ್ತು ಸರ್ ನಾವು ಅರ್ಜಿ ಕೊಟ್ಟು ತಾಲೂಕ್ ಆಫೀಸ್ಗೆ ತಹಸೀಲ್ದಾರ್ ಇದಕ್ಕ ಅರ್ಜಿ ಕೊಟ್ಟು 1.5 ತಿಂಗಳಾಗಿದ್ರು ಇತ್ತಾಗ ಯಾರು ಕಣ್ಣನ್ನ
ಸರ್. ಒಂದು ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಆಗೋದು ಇರೋಣ, ಅಕ್ರಮವಾಗಿ ಮಣ್ಣು ಸಾಗಿ ಅದು ಪತ್ರಿಕೆಯಲ್ಲಿ ವರದಿ ಆಗಿದೆ. ನೀವು ಏನ್ ಕ್ರಮ ಕೈಗೊಂಡ್ರಿ? ಒಂದು. ಎರಡನೇದು, ರೈಲ್ವೆ ಇಲಾಖೆಯಿಂದ ಹೊರಗಡೆ ಬಂದೈತೆ ಈ ಮಣ್ಣು ಎಲ್ಲಿಂದ ಬರುತ್ತೆ? ನಾಲ್ಕನೇದು, ಕಪಿಲಾ ನದಿ ತಡ ಪ್ರದೇಶ ನೀವು ತಾಲೂಕು ಆಡಳಿತ ಕಣ್ಮುಚ್ಕೊಂಡು ಕೂತಿದ್ದೀರಾ, ಕೂತಿಲ್ಲ ಅಂತ ಗೊತ್ತಿಲ್ಲ. ನಾಲ್ಕನೇದು ನಿಮ್ದು ಏನಪ್ಪ, ಅರ್ಜಿ ಕೊಟ್ಟು 1.5 ತಿಂಗಳು 2 ತಿಂಗಳಾಯ್ತು ಸರ್. ನಮ್ಮ ಸ್ಮಶಾನ ಒತ್ತುವರಿ ಆಗುತ್ತೆ, ಕಪಿಲಾ ನದಿ ತಡ ಪ್ರದೇಶ ಒತ್ತುವರಿ ಆಗುತ್ತೆ ಅಂತ.
ವಿನಯ್, ಬಾಯ್ಲೆ ವಿನಯ್, ವಿನಯ್ ಒಂದು
ಎಲ್ಲ ಹೊಡೆದಾರೆ. ಬೇಕೇ ಬೇಕು, ಬೇಕೇ ಬೇಕು.
ಹೇಳಿ ಸರ್. ಸರ್ವೆ ನಂಬರ್ 2,
ಸರ್ವೆ ನಂಬರ್ 2 3 ಎಕರೆ 10 ಗುಂಟೆ ಇದೆ ಸರ್, ಸ್ಮಶಾನ ಅಂತ
ಸರ್ವೆ ನಂಬರ್ ಶ್ಯಾಮಲಾಪುರ 1 ಯಾವುದು?
ಸರ್. ಇದು 3 ಎಕರೆ 3 ಎಕರೆ 10 ಗುಂಟೆ
ಒಂದು ನಿಮಿಷ ಕಾಯ್ತೀನಿ, ನಾನು ಹೇಳ್ತೀನಿ ತಗೊಳ್ಳಿ ಸರ್.
ಆಯ್ತಲ್ಲ ಸರ್. ಅದು ಕೊಟ್ಟು 3 ತಿಂಗಳಾಗುತ್ತೆ ಸರ್ ಅರ್ಜಿ. ಇವ್ರಿಗೆ ಅಳತೆ ಮಾಡ್ಕೊಡಿ ಅಂತ ಅಳತೆ ಮಾಡಿ ನಿಗದಿ ಮಾಡಿ DC ಆಫೀಸಿಂದ ಅಂಗೀಕಾರ ಆಗಿರೋದು. 3 ತಿಂಗಳಾಗದೆ ಅರ್ಜಿನೇ ಬಂದಿಲ್ಲ ಅಂತಾರೆ ಇವರು.
ಆಯ್ತು, ಈ ಎರಡನೇದು ಹೇಳಿ ಸರ್.
ಎರಡನೇದು ಇದು, ಇನ್ನು ಎರಡನೇದು ಇನ್ನೊಂದು ಸರ್, ಯೂನಿಟಿ ಸ್ಕೂಲಿಂದ ಹತ್ತತ್ರ ಕಾಲುವೆ ಒತ್ತುವರಿ ಐತೆ ಯೂನಿಟಿ ಸ್ಕೂಲ್.
ಯಾವುದು ಯಾವುದು?
ಯೂನಿಟಿ ನಿಮ್ ಯೂನಿಟಿನೂ ಬೇಡ, JSS ಪಾಲಿಟೆಕ್ನಿಕ್ ಕಾಲುವೆ ಐತಲ್ಲ ಸರ್ ನಮ್ದು ಅಣ್ಣ, ಅದು ಕ್ಲೀನ್ ಆಗ್ಲಿ ಇರೋಣ ಒಟ್ಟಿಗೆ.
ಯೂನಿಟಿ ಕಾಲೇಜ್ ಅಂತ ಅಲ್ಲಲ್ವಾ? ಹಾಂ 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 ಹಾಂ
ಎತ್ತ ತಗೋ ಬರ್ತಿದ್ದ ಅಲ್ಲಿಂದ ರೈಲ್ವೆ ಎಲ್ಲ
ಸಮಸ್ಯೆಗಳು ಈಗ ಸಮಸ್ಯೆಗಳು ಹೇಳ್ತಾರೆ, ಬರ್ಕೊಳ್ಳಿ ಅವರು.
ಆಯ್ತು, ಸುಮ್ಮನೆ ಏನೇನು ಬೇಡಿಕೆ ಎಲ್ಲ ಕೇಳ್ಕೊಳ್ಳಿ.
ಕ್ಲೀನ್ ಮಾಡ್ಬೇಕು. ಸುಮ್ಮನೆ ಬಾಯಿ ಹಾಕ್ಬಾರ್ದು
ಅಲ್ಲಿಂದನೂ ನೀರು ಫ್ಲೋ ಒಂದೊಂದು ಫ್ಲೋ ಐತಿಲ್ಲ ಕರೆಕ್ಟಾಗಿ. ಖಾಸಗಿ ಲೇಔಟ್ಗಳು ಅಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡವ್ರೆ, ಅದನ್ನು ತೆರವು ಮಾಡಿಸಿ ನೀರು ಹೋಗಕ್ಕೆ ಅನುವು ಮಾಡ್ತಾರೆ.
ಖಾಸಗಿ ಲೇಔಟ್ಗಳು ಒತ್ತುವರಿ ಮಾಡಿ
ಬಚ್ಚಲ್ ನೀರೆಲ್ಲ ಹೋಯ್ತಾ ಇಲ್ಲ,
ಈಗ ಇದು
ನಾಳೆ ಒತ್ತುವರಿ ಮಾಡಿದಾರಾ?
ನಾಲಾ ಒತ್ತುವರಿ ಮೇಲೆ ಟ್ರ್ಯಾಕ್ಟರ್
ನಾಳೆ ಒತ್ತುವರಿ ಎಲ್ಲ ಮುಚ್ಚೆ ಬಿಟ್ಟವ್ರೆ.
ನಾಳೆ ಒತ್ತುವರಿ ಬರ್ತಾರೆ. ಇನ್ನೇನು ಹೇಳಿ ಸರ್
ಮೂರೇ ಸರ್ ಸದ್ಯಕ್ಕೆ.
ಅಲ್ಲಿಂದ ಇದು ಚಾಮುಂಡಿ ಟೌನ್ಶಿಪ್ ಒಳಗಡೆ ಒಂದಿತ್ತು
ಒಂದು ಸರ್, ಒಂದೊಂದು ಇದ್ರ ಮಧ್ಯೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಸರ್ಕಾರಿ ರಸ್ತೆ ಇದ್ರ ಮಧ್ಯೆ ಮಧ್ಯೆ ಆಗೋಯ್ತೆ ಸರ್. ಸರ್ಕಾರಿ ರಸ್ತೆನ ಇವ್ರು ಮುಚ್ಚಕ್ಕೆ ಹೆಂಗ್ ಅಧಿಕಾರ ಬಂದಿದೆ? ಸರ್ಕಾರಿ ರಸ್ತೆ ಮ್ಯಾಪಲ್ಲಿ ತೆಗೀರಿ ಸರ್ ನೀವು.
ಇದ್ರ ಬಗ್ಗೆ ಮಾತಾಡ್ತೀರ ಅಲ್ಲ, ಇದ್ರ ಬಗ್ಗೆ ಮಾತಾಡ್ತೀರ.
ಇವತ್ತು ತೆಗೀರಿ ಸರ್. ಈಗ ಸರ್ಕಾರಿ ರಸ್ತೆ ದೃಶ್ಯಾಂಕ ಓಪನ್ ಮಾಡಿ ಸರ್ ನೀವು.
ಸರ್ಕಾರಿ ಅದೇ ಟೌನ್ಶಿಪ್ ಒಳಗೊಂದು ಕಾಲುವೆ, ಟೌನ್ಶಿಪ್ ಕಾಲುವೆ
ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ. ಈಗ ಒಂದ್ ನಿಮಿಷ ತೆಗೀರಿ ಸರ್. ಅಧಿಕಾರಿಗಳಿಗೆ
ಅಣ್ಣ, ನಮ್ಗೆ ಕನ್ಫರ್ಮ್ ಆಗಿ ಅವ್ನ್ ನ್ಯಾಯ ಬೇಕೀಗ. ಸುಮ್ನೆ ಮಾತಿಗೆ ಭರವಸೆ ಕೊಟ್ಬಿಟ್ಟು ನಾಳೆ ದಿನ ಹೋಯ್ತಾರ, ನಾಳೆ ದಿನ ಸತ್ತ ಎಲ್ಲೂ ತಕೋ ನಾವು.
ಏನು ಮಾತಾಡ್ಬಿಟ್ಟು.
ನಮ್ಗೆ ನ್ಯಾಯ ಬೇಕೀಗ. ಒಂದು ಸ್ಪಂದಿಸ್ಬಿಟ್ಟು ಹೊಂಟೋಗ್ಬಿಡಿ.
ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಅರ್ಜಿ ಕೊಟ್ಟರು 3 ತಿಂಗಳ ಆಗಿ ಸ್ಪಂದಿಸದ ಅಧಿಕಾರಿಗಳಿಗೆ, ಸ್ಥಳಕ್ಕೆ ಬಾರದ ನೀರಾವರಿ ಅಧಿಕಾರಿಗಳಿಗೆ, ಅಕ್ರಮ ಮಣ್ಣು ಸಾಗಣೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳಿಗೆ, ಸರ್ಕಾರಿ ರಸ್ತೆಯನ್ನು ಮುಚ್ಚುತ್ತಿರುವ ಖಾಸಗಿ ವ್ಯಕ್ತಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ.
ಕೇಸ್ ಮಾಡಿಸಿ, ಕ್ರಿಮಿನಲ್ ಕೇಸ್ ಮಾಡಿಸಿ. ಶಂಕರಪ್ಪ ಅವರೇ, ಈಗ ಧಾರ್ಮಿಕ ಭವನಕ್ಕೆ ಧಕ್ಕೆ ತಂದಿರೋದೊಂದು, ಕಪಿಲಾ ನದಿ ಮುಚ್ಚಿರೋದೊಂದು, ಜೊತೆಗೆ ನಿಮ್ಮ ಸ್ಮಶಾನನ ಒತ್ತುವರಿ ಮಾಡ್ಕೊಂಡಿರೋದು, ಎಲ್ಲ ಸೇರಿಸಿ ಕ್ರಿಮಿನಲ್ ಕೇಸ್ ಹಾಕ್ಸಿ ಅವ್ರ ಮೇಲೆ.
ಹಾಕ್ಸಬಿಡಿ ಸರ್.
ದೇವಸ್ಥಾನನೇ ಮುಚ್ಚಾರಲ್ಲ ಸರ್ ನೋಡಿ.
ಈಗ ನಾನು ಕೇಳೋದು ಎರಡೇ ಪ್ರಶ್ನೆ, ನೀವು ಯಾವಾಗ ರಿಜಿಸ್ಟರ್ ಮಾಡ್ಕೊಂಡ್ರಿ, ಯಾರನ್ನ ಕೇಳಿ ಮಾಡ್ಕೊಂಡ್ರಿ? ಇಲ್ಲಿ ಗಂಟು ನಮ್ಮ ಜಾಗನೆಲ್ಲ ಮುಚ್ಚಾರಲ್ಲ, ಇದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಿ.
ನಿಮ್ಮೆಲ್ಲ ತಹಸೀಲ್ದಾರೇ ಬಂದು ಹೇಳ್ಬೇಕು. ಏನಕ್ಕೆ ಗೊತ್ತಾ ಸರ್? ನಾನು ಹೇಳ್ತೀನಿ ಸರ್, ಏನಕ್ಕೆ ಅಂತ ಹೇಳ್ತೀನಿ.
ಅಲ್ಲಲ್ಲ, ಇರಲಿ ಇರಲಿ. ಹಾಂ,
1.5 ತಿಂಗಳಾಯ್ತು ಸರ್ ನಿಮ್ಮ ಇಲಾಖೆಗೆ ಅರ್ಜಿ ಕೊಟ್ಟು, ನಿಮ್ಮ ಮೇಲೆ ಹೆಂಗೆ ನಂಬಿಕೆ ಬರುತ್ತೆ ಸರ್ ನಂಗೆ?
ಆಯಿತು, ನಾನು ಮಾಡಿಸ್ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಡಿ, ನಾನು ಮಾಡಿಸ್ಕೊಡ್ತೀನಿ.
ಮಾತಲ್ಲ ಸರ್, ಈಗ ಒಂದಲ್ಲ ಸರ್, 10 ಅರ್ಜಿ ಕೊಟ್ರು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಹೇಳ್ತೀನಲ್ವಾ, ಅರ್ಜಿ ಕೊಟ್ರು 3 ತಿಂಗಳಾದ್ರೂ ಆಕ್ಷನ್ ತಗೊಂಡಿಲ್ಲ, ಏನ್ ಹೇಳ್ಬೇಕು ಸರ್ ನಾನು ನಿಮ್ಗೆ?
ಆಯಿತು, ನಾನು ಸೋಮವಾರನೇ ಮಾಡಿಸ್ಕೊಡ್ತೀನಿ, ಸರಿನಾ? ಸೋಮವಾರ ಬೆಳಗ್ಗೆ 10 ಗಂಟೆಗೆ.
ಏ ಸ್ಟೇಷನ್ ತಗೊಂಡಿದ್ರೆ.
ಅದು.
ಕವರ್ ಮಾಡಿ ಸಿಂಗ್ ಸಿಂಗ್ ಅವರೇ.
ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಧಿಕ್ಕಾರ, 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 ಧಿಕ್ಕಾರ.